ಪ್ರವಾದಿ ಯಶಾಯನ ಗ್ರಂಥದಿಂದ ವಾಚನ ಅಧ್ಯಾಯ ನಲವತ್ತೊಂಬತ್ತು ವಚನಗಳು ಎಂಟರಿಂದ ಹದಿನೈದು ತಮ್ಮ ಪ್ರಜೆಗೆ ಇಂತೆನ್ನುತ್ತಾರೆ ಸರ್ವೇಶ್ವರ ಸ್ವಾಮಿ ನಿನಗೆ ದಯಪಾಲಿಸುವೆನು ಸದುತ್ತರವನ್ನು ಪ್ರಸನ್ನತೆಯ ಕಾಲದಲ್ಲಿ ಸಹಾಯ ನೀಡುವೆನು ರಕ್ಷಣೆಯ ದಿನದಲ್ಲಿ ನಿನ್ನನ್ನು ಕಾಪಾಡಿ ನೇಮಿಸುವೆನು ಜನತೆಗೆ ಸ್ಥಿರ ಹೊಡಂಬಡಿಕೆಯಾಗಿ ಹೊರಟು ಹೋಗಿರಿ ಎನ್ನುವೆನು ಸೆರೆಯಾಳುಗಳಿಗೆ ಬೆಳಕಿಗೆ ಬನ್ನಿರಿ ಎನ್ನುವೆನು ಕತ್ತಲಲಿರುವವರಿಗೆ ಪಾಳು ಬಿದ್ದ ಸೊತ್ತುಗಳನ್ನು ಹಂಚಿಕೊಡುವೆನು ಅವರಿಗೆ ದೇಶವನ್ನು ಪುನಃ ತರುವೆನು ಪೂರ್ವಸ್ಥಿತಿಗೆ ದಾರಿಯುದ್ದಕ್ಕೂ ಆಹಾರ ಒದಗಿಸುವೆನು ನನ್ನ ಪ್ರಜೆಗೆ ಬೋಳು ಬೆಟ್ಟಗಳೆಲ್ಲ ಹುಲ್ಲುಗಾವಲುಗಳಾಗುವು ನನ್ನ ಮಂದೆಗೆ ಇರದು ಅವರಿಗೆ ಹಸಿವು ಬಾಯಾರಿಕೆ ಬಡಿಯವು ಅವರಿಗೆ ಬಿಸಿಲು ಬೇಗೆ ನಡೆಸುವೆನು ನೀರುಕ್ಕುವ ಚಿಲುಮೆಗಳ ಬಳಿಗೆ ಕರುಣಾಕರನು ದಾರಿ ತೋರಿಸುವನು ಅವರಿಗೆ ಸಮ ದಾರಿಯಾಗಿಸುವೆನು ನನ್ನ ಗುಡ್ಡಗಳನ್ನು ಎತ್ತರಿಸುವೆನು ನನ್ನ ರಾಜ ಮಾರ್ಗಗಳನ್ನು ನೋಡಿ ಬರುತಿಹರು ನನ್ನ ಜನರು ದೂರದಿಂದ ಹೌದು ಬರುತಿಹರು ಉತ್ತರ ಪಶ್ಚಿಮದಿಂದ ದಕ್ಷಿಣದ ಆಶ್ವಾನ್ ನಾಡಿನಿಂದ ಅರ್ಷಧ್ವನಿಗೈ ಆಕಾಶವೇ ಉಲ್ಲಾಸಪಡು ಪೊಡವಿಯೇ ತಟ್ಟಾಡಿರಿ ಬೆಟ್ಟ ಗುಡ್ಡಗಳೇ ಏಕೆನೆ ಸಂತೈಸಿಹನು ಸರ್ವೇಶ್ವರ ತನ್ನ ಪ್ರಜೆಯನ್ನು ಕನಿಕರಿಸಿಹನು ಶೋಷಿತರಾದ ತನ್ನ ಜನರನ್ನು ಜೆರುಸಲೇಮಿನ ಜನರಾದರೂ ಇಂತೆಂದರು ಸರ್ವೇಶ್ವರ ನಮ್ಮನ್ನು ಕೈಬಿಟ್ಟಿಹನು ಆ ಸ್ವಾಮಿ ನಮ್ಮನ್ನು ಮರೆತು ಬಿಟ್ಟಿಹನು ಎತ್ತ ತಾಯಿಗೆ ತನ್ನ ಕಂದನ ಪ್ರೀತಿ ಬತ್ತಿ ಹೋಗುವುದುಂಟೆ ಆಕೆ ತನ್ನ ಮೊಲೆಗೂಸನ್ನು ಮರೆತು ಬಿಡುವುದುಂಟೆ ಒಂದು ವೇಳೆ ಆಕೆ ಮರೆತರು ನಾನಿನ್ನನ್ನು ಮರೆಯೇ ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ಪ್ರಭು ಕೃಪಾ ಸಾಗರನು ಸಹನಶೀಲನು ಪ್ರೀತಿಪೂರ್ಣನು ಪ್ರಭು ಕೃಪಾ ಸಾಗರನು ಸಹನಶೀಲನು ಪ್ರೀತಿಪೂರ್ಣನು ಪ್ರಭುವಿನ ತರಣಿ ಎಲ್ಲರ ಮೇಲೆ ಆತನ ಕೃಪೆಯು ಸೃಷ್ಟಿಯ ಮೇಲೆ ಶ್ಲೋಕ ಪ್ರಭು ದಯಾನಿಧಿ ಕೃಪಾಸಾಗರನು ಸಹನಶೀಲನು ಪ್ರೀತಿಪೂರ್ಣನು ನುಡಿಯಲಿ ಪ್ರಭು ಸದಾ ಪ್ರಾಮಾಣಿಕನು ನಡೆಯಲಿ ಆತನು ಸದಾ ಪ್ರೀತಿಯ ಮಯನು ಎತ್ತುವನಾಥ ಬಿದ್ದುವವರನ್ನೆಲ್ಲ ಉದ್ಧರಿಸುವನ್ನು ಕೂಗಿದವರನ್ನೆಲ್ಲ ಶ್ಲೋಕ ಪ್ರಭು ದಯಾನಿಧಿ ಕೃಪಾಸಾಗರನು ಸಹನಶೀಲನು ಪ್ರೀತಿಪೂರ್ಣನು ಪ್ರಭುವಿನ ಮಾರ್ಗ ಧರ್ಮ ಸಮತ ಆತನ ಕಾರ್ಯವೆಲ್ಲ ಪುನೀತ ಹತ್ತಿರ ಹಿಹನು ಪ್ರಭು ಕರೆಯುವವರೆಲ್ಲರಿಗೆ ಯಥಾರ್ಥವಾಗಿ ಆತನನ್ನು ಅರಸುವವರಿಗೆ ಶ್ಲೋಕ ಪ್ರಭು ದಯಾನಿಧಿ ಕೃಪಾಸಾಗರನು ಸಹನಶೀಲನು ಪ್ರೀತಿಪೂರ್ಣನು ಘೋಷಣೆ ನಿತ್ಯ ಸೌಭಾಗ್ಯದ ಅರಸರಾದ ಪ್ರಭು ಏಸುವೆ ನಿಮಗೆ ಸ್ತುತಿ ಸಲ್ಲಲಿ ದೇವರ ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎಳೆದರು ಆತನಲ್ಲಿ ವಿಶ್ವಾಸವಿಟ್ಟ ಯಾರು ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ದೇವರ ಉದ್ದೇಶ ನಿತ್ಯ ಸೌಭಾಗ್ಯದ ಅರಸರಾದ ಪ್ರಭು ಏಸುವೆ ನಿಮಗೆ ಸ್ತುತಿ ಸಲ್ಲಲಿ ಸಂತ ಯುವಾನ್ನರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚಿನ್ನ ಅಧ್ಯಾಯ ಐದು ವಚನಗಳು ಹದಿನೇಳರಿಂದ ಮೂವತ್ತರವರೆಗೆ ಆ ಕಾಲದಲ್ಲಿ ಯಹೂದ್ಯರ ಆಕ್ಷೇಪಣೆಗೆ ಉತ್ತರವಾಗಿ ಯೇಸು ನನ್ನ ಪಿತಾ ಸತತವೂ ಕಾರ್ಯನಿರತರು ಅವರಂತೆಯೇ ನಾನು ಸದಾ ಕಾರ್ಯನಿರತನಾಗಿದ್ದೇನೆ ಎಂದು ನುಡಿದರು ಏಸು ಸಬ್ಬತ್ತಿನ ನಿಯಮವನ್ನು ಮುರಿದುದು ಅಲ್ಲದೆ ದೇವರನ್ನು ತನ್ನ ಪಿತನೆಂದು ಹೇಳಿಕೊಳ್ಳುತ್ತಾ ತನ್ನನ್ನೇ ದೇವರಿಗೆ ಸರಿ ಸಮ ಮಾಡಿಕೊಳ್ಳುತ್ತಿದ್ದಾನೆಂದು ಯಹುದ್ಯರು ಅವರನ್ನು ಕೊಲ್ಲಲು ಮತ್ತಷ್ಟು ಹಮಣಿಸಿದರು ಏಸು ಅವರನ್ನು ಉದ್ದೇಶಿಸಿ ಹೀಗೆಂದರು ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಪುತ್ರನು ತನ್ನಷ್ಟಕ್ಕೆ ತಾನೇ ಏನು ಮಾಡಲಾರನು ಪಿತನು ಮಾಡುವುದನ್ನು ಕಂಡು ತಾನು ಹಾಗೆಯೇ ಮಾಡುತ್ತಾನೆ ಪಿತನು ಮಾಡುವುದನ್ನೇ ಪುತ್ರನು ಮಾಡುವುದು ಪುತ್ರನೆಂದರೆ ಪಿತನಿಗೆ ಪ್ರೀತಿ ಆದುದರಿಂದ ತಾವು ಮಾಡುವುದನ್ನೆಲ್ಲ ಪುತ್ರನಿಗೆ ತೋರಿಸುತ್ತಾರೆ ಇದಲ್ಲದೆ ಇನ್ನೂ ಎಷ್ಟೋ ಮಿಗಿಲಾದ ಕಾರ್ಯಗಳನ್ನು ಪುತ್ರನಿಗೆ ತೋರಿಸುತ್ತಾರೆ ಅವುಗಳನ್ನು ಕಂಡು ನೀವು ಬೇರಗಾಗುವಿದೆ ಪಿತನು ಸತ್ತವರನ್ನು ಎಬ್ಬಿಸಿ ಅವರಿಗೆ ಜೀವವನ್ನು ಕೊಡುವಂತೆಯೇ ಪುತ್ರನು ತನಗೆ ಬೇಕಾದವರಿಗೆ ಜೀವವನ್ನು ಕೊಡುತ್ತಾನೆ ಅಲ್ಲದೆ ಪಿತನು ಯಾರನ್ನೂ ತೀರ್ಪಿಗೆ ಗುರಿ ಮಾಡುವುದಿಲ್ಲ ತೀರ್ಪು ಕೊಡುವ ಅಧಿಕಾರವನ್ನೆಲ್ಲ ಅವರು ಪುತ್ರನಿಗೆ ಕೊಟ್ಟಿದ್ದಾರೆ ಏಕೆಂದರೆ ತಮ್ಮನ್ನು ಗೌರವಿಸುವಂತೆಯೇ ಜನರೆಲ್ಲರೂ ಪುತ್ರನನ್ನು ಗೌರವಿಸಬೇಕೆಂಬುದು ಅವರ ಬಯಕೆ ಪುತ್ರನನ್ನು ಗೌರವಿಸದವನು ಆತನನ್ನು ಕಳುಹಿಸಿದ ಪಿತನನ್ನು ಗೌರವಿಸುವುದಿಲ್ಲ ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ನನ್ನ ಮಾತಿಗೆ ಕಿವಿಗೊಟ್ಟು ನನ್ನನ್ನು ಕಳುಹಿಸಿದ ಆತನಲ್ಲಿ ವಿಶ್ವಾಸವಿಡುವವನು ನಿತ್ಯ ಜೀವವನ್ನು ಪಡೆದಿರುತ್ತಾನೆ ಅವನು ಖಂಡನಿಗೆ ಗುರಿಯಾಗನು ಅವನು ಈಗಾಗಲೇ ಸಾವನ್ನು ದಾಟಿ ಜೀವವನ್ನು ಸೇರಿರುತ್ತಾನೆ ಸತ್ಯವಾಗಿ ನಿಮಗೆ ಮತ್ತೆ ಹೇಳುತ್ತೇನೆ ಸತ್ತವರು ದೇವರ ಪುತ್ರನ ಧ್ವನಿಯನ್ನು ಕೇಳುವ ಕಾಲ ಬರುವುದು ಈಗಾಗಲೇ ಬಂದಿದೆ ಈ ಧ್ವನಿಯನ್ನು ಕೇಳುವವರು ಜೀವಿಸುವರು ಈತನು ತಾವೇ ಸ್ವಯಂ ಜೀವ ಮೂಲವಾಗಿರುವಂತೆ ಪುತ್ರನೂ ಸಹ ಸ್ವಯಂ ಜೀವ ಮೂಲವಾಗಿರುವಂತೆ ಕರುಣಿಸಿದ್ದಾರೆ ಅದು ಅಲ್ಲದೆ ಆತನು ನರಪುತ್ರನಾಗಿರುವ ಕಾರಣ ತೀರ್ಪನ್ನು ಕೊಡುವ ಹಕ್ಕನ್ನು ಆತನಿಗೆ ದಯ ಪಾಲಿಸಿದ್ದಾರೆ ಇದನ್ನು ಕೇಳಿ ನೀವು ಬೆರಗಾಗುವುದು ಬೇಡ ಸತ್ತು ಸಮಾಧಿಯಲ್ಲಿರುವವರೆಲ್ಲರೂ ಆತನ ಧ್ವನಿಯನ್ನು ಕೇಳುವ ಕಾಲ ಬರುವುದು ಹಾಗೆ ಕೇಳಿದವರೆಲ್ಲ ಸಮಾಧಿಯನ್ನು ಬಿಟ್ಟು ಎದ್ದು ಬರುವರು ಸಜ್ಜನರು ಸಜ್ಜೀವಕ್ಕಾಗಿ ಪುನರುತ್ಥಾನರಾಗುವರು ದುರ್ಜನರು ದಂಡನ ತೀರ್ಪಿಗಾಗಿ ಪುನರುತ್ಥಾನರಾಗುವರು ನನ್ನಷ್ಟಕ್ಕೆ ನಾನೇ ಏನೂ ಮಾಡಲಾರೆ ಪಿತನು ನನಗೆ ತಿಳಿಸಿದ ಪ್ರಕಾರ ನಾನು ತೀರ್ಪು ಕೊಡುತ್ತೇನೆ ಈ ನನ್ನ ತೀರ್ಪು ನ್ಯಾಯಬದ್ಧ ಆದುದು ಏಕೆಂದರೆ ನಾನು ನನ್ನ ಸ್ವಂತ ಇಚ್ಛೆಯನ್ನು ನೆರವೇರಿಸದೆ ಪಿತನ ಚಿತ್ತವನ್ನೇ ನೆರವೇರಿಸಲು ಆಶಿಸುತ್ತೇನೆ ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ